ನಮಸ್ತೆ ವೀಕ್ಷಕರೇ. ಅತಿಯಾದ ಹೆಚ್ಚಾಗಿ ತೇಗು ಬರುವಂಥದ್ದು ಅಥವಾ ಕೆಳಗಡೆಯಿಂದ ವಾಯುವಿನ ಒಂದು ಪಾಸೇಜ್ ಆಗ್ತಾ ಇರುವಂಥದ್ದು, ಅದರಿಂದ ತುಂಬ ಮುಜುಗರ ಆಗ್ತಾ ಇರುತ್ತೆ, ನಿಮಗೆ ಹೊರಗಡೆ ಹೋದಾಗ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಒಂದು ಅತ್ಯುತ್ತಮವಾದಂತಹ ಮುದ್ರೆಯನ್ನು ಇವತ್ತು ನಾನು ಹೇಳ್ತಾ ಇದ್ದೇನೆ. ಅದಂದರೆ ಪೂಷಣ ಮುದ್ರಾ ಅಂತ. ಪೂಷಣ ಮುದ್ರೆಯಲ್ಲಿ ಎಡಗೈಯಲ್ಲಿ ಅಪಾನ ಮುದ್ರೆಯನ್ನು, ಬಲಗೈಯಲ್ಲಿ ನೋಡಿ ಮೊದಲಿನ ಎರಡು ಬೆರಳನ್ನು, ಮೊದಲಿನ ಈ ತೋರ್ಬೆರಳು ಮಧ್ಯ ಬೆರಳನ್ನು ಹೆಬ್ಬೆರಳಿಗೆ ಸೇರಿಸಿ ಉಳಿದೆರಡು ಬೆರಳನ್ನು ನೇರ ಇಡುವಂಥದ್ದು. ಈ ರೀತಿಯಾಗಿ ಎಡಗೈಯಲ್ಲಿ ಹೀಗೆ ಹಾಗೂ ಬಲಗೈಯಲ್ಲಿ ಈ ರೀತಿಯಾಗಿ ಹಿಡ್ಕೊಂಡಾಗ ಇದನ್ನು ಪೂಷಣ ಮುದ್ರಾ ಅಂತ ಹೇಳ್ತಾರೆ. ಈ ಪೂಷಣ ಮುದ್ರೆಯನ್ನು ಇಟ್ಕೊಂಡು ಸುಖಾಸನ, ಸಿದ್ಧಾಸನ ಅಥವಾ ಪದ್ಮಾಸನದಲ್ಲಿ ಅಥವಾ ವಜ್ರಾಸನದಲ್ಲಿ ಪ್ರತಿನಿತ್ಯ ಕನಿಷ್ಠ 24 ನಿಮಿಷ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಪದೇ ಪದೇ ಈ ಥರ ಬರ್ಪಿಂಗ್ ಬರ್ತಾ ಇರೋದು, ತೇಗ್ ಬರ್ತಾ ಇರೋದು ಅಥವಾ ಕೆಳಭಾಗದಿಂದ ವಾಯು ಹೊರಗಡೆ ಹೋಗ್ತಾ ಇರುವಂಥದ್ದನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ನಿಮ್ಮ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗತ್ತೆ. ಅಷ್ಟೇ ಅಲ್ಲದೆ Panchakarma ಚಿಕಿತ್ಸೆಯಾದಂತಹ ವಿರೇಚನ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆಗಳು ಕೂಡ ಈ ಸಮಸ್ಯೆಯನ್ನು ನಿವಾರಣೆ ಮಾಡುವಲ್ಲಿ ಅತ್ಯಂತ ಸಹಕಾರಿ ಆಗಿರುತ್ತೆ.